ಏಪ್ರಿಲ್ 28ರಂದು ಚಿಕ್ಕೋಡಿ ಪಟ್ಟಣದಲ್ಲಿ ಜಿಲ್ಲಾ ಮಟ್ಟದ ಪಂಚಮಸಾಲಿ ಲಿಂಗಾಯತ ಸಮಾವೇಶ. ಬಸವೇಶ್ವರ ಜಯಂತಿ ಅಂಗವಾಗಿ ಚಿಕ್ಕೋಡಿ ಪಟ್ಟಣದಲ್ಲಿ ಏಪ್ರಿಲ್ 28ರಂದು ಪದ್ಮ ಮಂಗಲ ಕಾರ್ಯಾಲಯದಲ್ಲಿ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲಾ ಮಟ್ಟದ ಲಿಂಗಾಯತ ಸಮಾವೇಶವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಅಣ್ಣಪ್ಪ ಹಳಿಜೋಳೆ ಹೇಳಿದ್ದಾರೆ. ಚಿಕ್ಕೋಡಿ ಪಟ್ಟಣದ ಪದ್ಮಮಂಗಲ ಕಾರ್ಯಾಲಯದಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಗದ್ಗುರು ಹರಿಹರ ಪೀಠದ ವಚನಾನಂದ ಮಹಾಸ್ವಾಮೀಜಿಯವರ ದಿವ್ಯ ಸಾನ್ನಿಧ್ಯದಲ್ಲಿ ಈ ಕಾರ್ಯಕ್ರಮ ನಡೆಯಲಿದೆ. ಜಿಲ್ಲಾ ವ್ಯಾಪ್ತಿಯಲ್ಲಿ ಬರುವ ಸಮಾಜದ ಶಾಸಕರು, ಸಂಸದರು, ಮಾಜಿ ಹಾಲಿ ರಾಜಕಾರಣಿಗಳಿಗೆ ಹಾಗೂ ರಾಜ್ಯದ ಸಮಾಜದ ಜನಪ್ರತಿನಿಧಿಗಳನ್ನು ಆಹ್ವಾನಿಸಲಾಗಿದೆ. ಮುಂಜಾನೆ 10 ಗಂಟೆಗೆ ರಾಣಿ ಚೆನ್ನಮ್ಮ ಪುತ್ಥಳಿ ಹಾಗೂ ಬಸವೇಶ್ವರ ಪುತ್ಥಳಿಗೆ ಮಾಲಾರ್ಪಣೆಯ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಗುವುದು. ಸಕಲ ವಾದ್ಯ ಮೇಳದೊಂದಿಗೆ ಭವ್ಯ ಮೆರವಣಿಗೆಯು ಪದ್ಮಮಂಗಲ ಕಾರ್ಯಾಲಯದವರೆಗೆ ತಲುಪುವುದು. 501 ಜನರಿಗೆ ಲಿಂಗ ದೀಕ್ಷೆ ನಡೆಯಲಿದೆ. ಈ ಕಾರ್ಯಕ್ರಮಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಸಮಾಜದ ಬಾಂಧವರು ಭಾಗವಹಿಸುವಂತೆ ಮನವಿಯನ್ನು ಮಾಡಿಕೊಂಡರು. ಈ ಸಂದರ್ಭದಲ್ಲಿ ಅನಸೂಯ ಚನ್ನವರ, ಚನ್ನಪ್ಪ ಅಂಬೋಳೆ, ಮಲ್ಲಪ್ಪ ಕಲ್ಲಟ್ಟಿ, ಮೀನಾಕ್ಷಿ ಪಾಟೀಲ, ಮಲ್ಲಿಕಾರ್ಜುನ ಪಾಟೀಲ ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.
ಹೇಳ್ರಿ.
ಬಸವಾದಿ ಪ್ರಮಥರನ್ನು ಸ್ಮರಿಸುತ್ತಾ, ಈ ಚಿಕ್ಕೋಡಿ ಶೈಕ್ಷಣಿಕ ಜಿಲ್ಲೆಯಲ್ಲಿ ಬರುವ ಸೋಮವಾರ 28/4/2025ರಂದು ನಾವು ಒಂದು ಜಿಲ್ಲಾ ಮಟ್ಟದ ಲಿಂಗಾಯತ ಸಮಾವೇಶವನ್ನು ಈ ಚಿಕ್ಕೋಡಿಯಲ್ಲಿ ಇಟ್ಟುಕೊಳ್ಳುವಂಥ ಒಂದು ಏರ್ಪಾಡು ಮಾಡುವಂಥ ಒಂದು ಕಾರ್ಯಕ್ರಮವನ್ನು ನಾವು ಇಟ್ಟುಕೊಂಡಿದ್ದೇವೆ. ನಮ್ಮ ಚಿಕ್ಕೋಡಿ ಜಿಲ್ಲೆಯಲ್ಲಿ ಇರುವಂಥ ಎಲ್ಲ ಮಠಾಧೀಶರನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದ್ದೇವೆ. ಆಮೇಲೆ ಎಲ್ಲ ನಮ್ಮ ಸಮಾಜದ ಜನಪ್ರತಿನಿಧಿಗಳನ್ನು ಸಹ ನಾವು ಆಹ್ವಾನಿಸ್ತಾ ಇದ್ದೇವೆ. ಈ ಒಂದು ಸಮಾಜ ಜಾಗೃತಿ ಮಾಡೋದು ಯಾಕಪ್ಪ ಅಂತಂದರೆ, ಈಗ ನಮ್ಮ ಪಂಚಮಸಾಲಿಗೆ ಮೀಸಲಾತಿ ಸಂಬಂಧ ನಾವು ಈ ಒಂದು ಸಮಾವೇಶವನ್ನು ಮಾಡ್ತಾ ಇದ್ದೀವಿ. ಸಾಕಷ್ಟು ಕೆಲವು ಮಠಾಧೀಶರು ಈಗಾಗಲೇ ಮೀಸಲಾತಿ ಸಲ ಹೋರಾಟ ಮಾಡಿದ್ದಾರೆ. ಆದರೆ ನಾವು ಈ ಸಮಾವೇಶನ ಯಾಕೆ ಕರೆದೀವಿ ಅಂದ್ರೆ, ಕಾನೂನಾತ್ಮಕವಾಗಿ ನಾವು ಏನಾದರೂ ಹೋರಾಟ ಮಾಡಬೇಕಾಗಿದೆ, ಅದು ಬಹಳ ಅವಶ್ಯಕತೆ ಇದೆ. ಅದಕ್ಕೋಸ್ಕರ ಸುಮಾರು ನಮ್ಮ ಎಲ್ಲ ಬೆಳಗಾವಿ ಜಿಲ್ಲೆಯ ಸಮಾಜದ, ನಮ್ಮ ಪಂಚಮಸಾಲಿ ಸಮಾಜದ ಎಲ್ಲ ಹಿರಿಯರು, ರಾಜಕಾರಣಿಗಳು, ಮಠಾಧೀಶರು ಇದರಲ್ಲಿ ಪಾಲ್ಗೊಂಡು ಈ ಒಂದು ಮೀಸಲಾತಿ ಬಗ್ಗೆ ಒಂದು ಚರ್ಚೆ ಮಾಡಿ ಕಾನೂನಾತ್ಮಕವಾಗಿ ನಾವು ಹೋರಾಟ ಮಾಡಿ ಈ ಮೀಸಲಾತಿಯನ್ನು ಪಡೆದುಕೊಳ್ಳೋಕ್ಕೋಸ್ಕರ ಈ ಒಂದು ನಾವು ಸಮಾಜದ ಒಂದು ಜಿಲ್ಲಾ ಮಟ್ಟದ ಸಮಾವೇಶ ನಾವು 28ನೇ ತಾರೀಕಿಗೆ ನಾವು ಚಿಕ್ಕೋಡಿಯಲ್ಲಿ ಏರ್ಪಡಿಸಿದ್ದೇವೆ. ಅದಕ್ಕೆ ಈ ಒಂದು ಸಮಾವೇಶದಲ್ಲಿ ನಮ್ಮ ಎಲ್ಲ ಸಮಾಜ ಬಾಂಧವರು ಆಸಕ್ತಿ ತಗೊಂಡು ಹೆಚ್ಚಿನ ಸಂಖ್ಯೆಯಲ್ಲಿ ಈ ಒಂದು ಸಮಾವೇಶಕ್ಕೆ ಆಗಮಿಸಿ ನಮ್ಮ ಮೀಸಲಾತಿ ಹೋರಾಟ ಯಾವ ರೀತಿ ಇರಬೇಕು ಕಾನೂನಾತ್ಮಕ ಅದ್ರ ಬಗ್ಗೆ ನಾವು ಚರ್ಚೆ ಮಾಡಿಕೊಂಡು ಅದನ್ನು ಮುಂದಿನ ಒಂದು ತೀರ್ಮಾನ ತಗೊಳ್ಳಿಕ್ಕೆ ಎಲ್ಲರೂ ಭಾಗವಹಿಸ್ಬೇಕಂತ ವಿನಂತಿಸ್ಕೊಳ್ತಾ ಇದ್ದೀವಿ.
ಸರ್, ಈ ಹಿಂದೆನೂ ಜಯ ಮೃತ್ಯುಂಜಯ ಸ್ವಾಮೀಜಿ ನೇತೃತ್ವದಲ್ಲಿ ಪಂಚಮಸಾಲಿ ಮೀಸಲಾತಿ ಹೋರಾಟ ನಡೆದಿತ್ತು ಅಂತಂದ್ರೆ ಒಗ್ಗಟ್ಟಿಲ್ಲ.
ಈಗ
ಈಗಾಗಲೇ ನೋಡ್ರಿ, ಪಂಚಮಸಾಲಿದಾಗ ಎರಡು ಪೀಠ.
ಅಲ್ಲ, ಪೀಠಗಳಂತೂ ಎರಡು ಅದಾವ, ಒಂದು ಹರಿಹರ ಪೀಠ, ಒಂದು ಕೂಡಲ ಸಂಗಮ ಪೀಠ ಅಂತ ಎರಡು ಪೀಠಗಳದಾವ.
ಓಕೆ.
ಆದರೆ ನನ್ನೊಂದು ಅನಿಸಿಕೆ ಏನಾಯ್ತಪ್ಪ ಅಂತಂದ್ರೆ, ಮಠಾಧೀಶರು ಸಮಾಜ ಜಾಗೃತಿಗೋಸ್ಕರ ಮಾಡ್ರಿ, ರಾಜಕಾರಣಿಗೋಸ್ಕರ ಮಾಡಬೇಡ್ರಿ. ಈಗಾಗಲೇ ಕೆಲವರು ಏನು ಮಾಡತ್ತಾರದ ರಾಜಕಾರಣಿಗೋಸ್ಕರ ಮಾಡ್ಯಾರ,
ಅಂದ್ರೆ ಕೂಡಲ ಸಂಗಮ ಸ್ವಾಮೀಜಿ ಅವ್ರು ರಾಜಕಾರಣ ಮಾಡ್ತಾರೆ.
ಅದು ನನಗೆ ಗೊತ್ತಿಲ್ರಿ, ಅದು ತಮಗೆಲ್ಲ ವರದಿದಾರ
ರಾಜಕಾರಣ ಮಾಡ್ತಾರೆ.
ಇಲ್ಲ, ನಿಮ್ಗೆ ಅರ್ಥ ಹೇಳ ಅರ್ಥ ಆಯ್ತಲ್ಲ.
ನಿಮ್ಗೆಲ್ಲ ಗೊತ್ತದ, ತಮಗೆಲ್ಲ ಗೊತ್ತದ, ಅದನ್ನ ಭಾಳ ಚರ್ಚೆ ಮಾಡಂಗಿಲ್ಲ. ಆದ್ರೆ ಎಲ್ಲಾ ಮಠಾಧೀಶರು ಅವ್ರು ಒಬ್ಬರಂತ ಹೇಳಂಗಿಲ್ಲ,
ಸರ್, ಇನ್ನೊಂದ್ ಹೆಂಗೈತ್ರಿ, ಸಮುದಾಯನ ಅವ್ರನ್ನ ನೀವು ಪ್ರಥಮ
ಅಂದ್ರೆ ಸಮುದಾಯ ಒಟ್ಟು
ಅದು ಸತ್ಯ ಐತ್ರಲ್ಲ.
ಜಗದ್ಗುರುಗಳಾಗಿ ಈ ಹೋರಾಟದಾಗ
ಕೆಲಸ ಮಾಡತ್ತಾರ
ನಾವು
ಮುಂಚೂಣಿ ಅಂತ
ಮಂದಿ ಸರ್.
ಒಪ್ಕೊಂಡೇವು, ನಾವು ಆ ಪ್ರಥಮ ಜಗದ್ಗುರುಗಳು ಅಂತ ನಾವು ಒಪ್ಕೊಂಡಿದ್ದೇವು.
ಹೇಳಿದ್ರು.
ಆದ್ರೆ ಪ್ರಥಮ ಜಗದ್ಗುರುಗಳು ಸಮಾಜ ಜಾಗೃತಿ ಮಾಡ್ಲಿ, ಮಠದಾಗ ಕೊಡ್ಲಿ,
ಓಕೆ.
ಮಠ ಬಿಟ್ಟ ರಾಜಕಾರಣಿಗಳು ಬೆನ್ನ ಹತ್ತೋದು ಬೇಡ ಅಂತ ನನ್ನ ವಿಚಾರ ಅದ.
ಈಗ ಅದರ ಈಗ ಸ್ವಾಮೀಜಿಗಳನ್ನಾದ್ರೂ ಎಲ್ಲೋ ಒಂದು ಕಡೆ.
ಈಗ ನೋಡ್ತಾ ಇದೆ ಡೈಲಿ ನೀವೆಲ್ಲ ನೀವ ಕೊಡ್ತಾ ಇರುವಂಥ ಸ್ಟೇಟ್ಮೆಂಟ್ಗಳು ಏನದ ನಿಮ್ಗೆ ಗೊತ್ತದ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡಂಗಿಲ್ಲ. ನಮ್ಮ ಉದ್ದೇಶ ಏನದ, ನಮ್ಮ ಕರ್ನಾಟಕ ರಾಜ್ಯ ವೀರಶೈವ ಪಂಚಮಸಾಲಿ ಈ ಸಂಘದಿಂದ ನಾವು ಏನು ಮಾಡ್ತಾ ಇದೀವಿ ಅಂದ್ರೆ ಸಮಾಜನ ಜಾಗೃತಿ ಮಾಡಬೇಕು, ಮೀಸಲಾತಿ ನಾವು ಯಾವ ರೀತಿ ಕಾನೂನಾತ್ಮಕ ಹೋರಾಟ ಮಾಡಬೇಕು, ಇದ್ರ ಬಗ್ಗೆ ರೂಪುರೇಷೆ ಹಾಕೊಳ್ತಾ ಇದ್ದೀವಿ.
ಸರ್, ಅದ ಈಗ ಪ್ರಮುಖವಾಗಿ ಕ್ವಶನ್ ಬಂದಿರೋದು ಸಮಾಜ ಅಂತ ಹೇಳ್ಕೊಂಡು ಮುಖಂಡ ಒಳ್ಳೆ ಉದ್ದೇಶ ಏನಾಯ್ತು ಹಾಗಾದ್ರೆ ಸಾಮಾಜಿಕವಾಗಿ ಶೈಕ್ಷಣಿಕವಾಗಿ ಎಲ್ಲ ಮುಂದೆ ಈ ರೀತಿ ರಾಜಕೀಯ ಮಾಡ್ಕೋತಂದ್ರೆ ಹೆಂಗ್?
ಮಾಡಬೇಡ್ರಿ ಅಂತ ನಾವು ಸಂದೇಶ ಕೊಡೋ ಸಲುವಾಗಿ ಸಮಾವೇಶ ಮಾಡೇವ್ರಿ. ಮಾಡಬೇಡ್ರಿ ಅಂತ ಹೇಳೋ ಸಲುವಾಗಿ ಸಂದೇಶ ಐತ್ರಿ ನಮ್ದು.
ಓಕೆ.
ಸರ್, ಈಗ.
ರಾಜಕಾರಣಿಗಳು ಮಠ ಮಾನ್ಯಗಳು ಬರ್ಬೇಕು, ಮಠ ಮಾನ್ಯರು ರಾಜಕಾರಣಿ ಕಡೆ ಹೋಗ್ಬೇಡ್ರಿ, ಇದು ಸಂದೇಶ ಅದ ನಮ್ಮ.
ಓಕೆ.
ರಾಜಕಾರಣಿಗಳು ಬೇಕು ನಿಮಗ. ಎಲ್ಲಾ ಪಕ್ಷ ನೋಡ್ರಿ, ಪಕ್ಷ ಮತ್ತು ವ್ಯಕ್ತಿಗತವಾಗಿ ನೀವು ಮಹತ್ವ ಕೊಡ್ಬೇಡ್ರಿ, ಸಮಾಜ ಜಾಗೃತಿಗೆ ಮಹತ್ವ ಕೊಡ್ರಿ.
ಯಾಕಂದ್ರೆ ಸರ್, ಪಂಚಮಸಾಲಿ ಸಮುದಾಯ ಅನ್ನೋದ ಬಹಳ ದೊಡ್ಡ ದೊಡ್ಡ ಸಮುದಾಯ ಇಟ್ಕೊಂಡು ಹೋರಾಟ.
ಅದು ಹೌದು, ಅದು ಮಾಡಿದ್ದು ಈಗ ಈ ಸದ್ಯ ನೋಡಿದ ಅದು ನಿರರ್ಥಕ ಅನ್ಸತ್ತೈತಿ ಎಲ್ಲರಿಗೂ.
ಇಲ್ರಿ ತಮಗ ಇಲ್ಲ ಇಲ್ಲ, ಆ್ಯಕ್ಚುಲಿ ಹೇಳೋದಾದ್ರ.
ಹೌದೌದು.
ಇಷ್ಟೊಂದು ಮಾಡಿದ್ವು ಎಲ್ಲ ನಿರರ್ಥಕ ಆಗ್ತದೆ. ಕಾನೂನಾತ್ಮಕ ಹೋರಾಟ ಆಗಿಲ್ಲ, ಪ್ರಚಾರಾತ್ಮಕ ಹೋರಾಟ ಆಗ್ಯದ.
ಅಂತಂದ್ರ ಸಮುದಾಯ ಎದುರು ನೋಡ ಸರ್ ಇವ್ರಿಗೆ.
ಮುಖಂಡರು ರಾಜಕೀಯ ನಾಯಕರ ಜೊತೆಗೆ ನೀವು ಕೈಗೊಂಬೆಯಾಗಿ ಇದು ಮಾಡಬೇಡ್ರಿ. ಸಮಾಜ ಜಾಗೃತಿ ಮುಂದಿನ ಪೀಳಿಗೆ, ಈಗ ನಮಗಲ್ಲ ಮುಂದಿನ ಪೀಳಿಗೆಗೆ ಮೀಸಲಾತಿ ಯಾವ ರೀತಿ ಬೇಕು. ಈಗ 98% ಒಂದು ವಿದ್ಯಾರ್ಥಿ.